ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾವು ಹೀರಿಕಾಯಿ ಬೇಳೆ ಹಾಕಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀವಿ. ಅದ್ರ ಮುಂಚೆ ನಾನು ಪೂಜೆ ಮಾಡಿರೋದು ವೀಡಿಯೋ, ಧನುರ್ಮಾಸ ಸ್ಟಾರ್ಟ್ ಆಗಿದೆ, ಅದರದ್ದು ಸೋಮವಾರದಿಂದ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗಾಗಿ ಇವತ್ತು ಪೂಜೆ ಮಾಡ್ತಾರೆ. ಹೊರಗೆಲ್ಲ ರಂಗೋಲಿ ಹಾಕಿ ಕಸ ಹೊಡೆದು ನೆಲ ಒರೆಸಿ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಪೂಜೆ ಎಲ್ಲ ರೆಡಿ ಆಗಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಸಮ್ ದೇವ್ರ ಸಾಮಾನು ಅವನ್ನೆಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇದನ್ನ ಮಾಡಿದ್ದೀವಿ. ನಾಳೆಯಿಂದ ಏಕಾದಶಿ ಏಕಾದಶಿ ಸ್ಟಾರ್ಟ್ ಆಕತಿ, ವೈಕುಂಠ ಏಕಾದಶಿ. ಅದು ನಾಳೆ ಗುರುವಾರ ಮಧ್ಯಾಹ್ನದಿಂದ ಶುಕ್ರವಾರ ಬೆಳಗ್ಗೆ ಹತ್ತುವರೆ ತನಕ ಇರುತ್ತೆ, ಮತ್ತು ಶನಿವಾರನೂ ಇರುತ್ತೆ. ಯಾರ್ಯಾರು ಪೂಜೆ ಮಾಡ್ಬೇಕು ಅಂತಿದ್ರು ಮಾಡಿ ಮಾಡಿರಿ. ಇದು ದೇವಸ್ಥಾನಕ್ಕೆ ಹೋಗಿ ಬಂದು ನಾವು ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತು ಹೀರೆಕಾಯಿ ಪಲ್ಯದ್ದು ರೆಡಿ ಮಾಡ್ಕೊತ ಇದ್ದೀನಿ ಚಪಾತಿ ಪಲ್ಯಗೆ. ಅದಕ್ಕೆ ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು, ನೀರುಳ್ಳಿ, ಕರಿಬೇವು ಹಾಕಿದೆ, ನೀರುಳ್ಳಿ ಒಂದು ನೀರುಳ್ಳಿ ಎಲ್ಲ ಹಾಕಿ ರೋಸ್ಟ್ ಮಾಡಬೇಕು. ಎಲ್ಲ ಒಂದು ಸ್ವಲ್ಪ ರೋಸ್ಟ್ ಆದಮೇಲೆ ಸ್ವಲ್ಪ ಟಮಟೆ ಹಣ್ಣು, ಒಂದು ಟಮಟೆ ಹಣ್ಣು ಹಾಕಬೇಕು. ಹೀರೆಕಾಯಿಗೆ ಅಷ್ಟು ಟಮಟೆ ಹಣ್ಣು ಹಿಡ್ಸಲ್ಲ ಅಂತ ಒಂದೇ ಟಮಟೆ ಹಣ್ಣು ಹಾಕ್ತಾಯಿದ್ದೀನಿ. ಅದಕ್ಕೆ ಬೇಳೆನ ಒಂದು ಅರ್ಧ ಗಂಟೆ ಒಂದು ನಿಮಿಷನೇ ನೆನೆಸಿ ಇಟ್ಕೊಂಡಿರ್ಬೇಕು ಬೇಳೆನ. ನಾನು ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ಆ ಬೇಳೆನ ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನ ಇವಾಗ ಹಾಕ್ತದೇನೆ ನೋಡಿರಿ. ನೆನೆಸಿದ್ದು ಅದು ಚೆನ್ನಾಗಿ ನೆಂದಿದೆ, ಬೇಗನೆ ನೆನ್ಸೋಕ್ಕಿಟ್ಟಿದ್ದೆ ನಾನು. ಆಮೇಲೆ ಹೀರೆಕಾಯಿ ಹೆಚ್ಚಿಟ್ಕೊಂಡಿದ್ದೆ ಸಣ್ಣಕ್ಕೆ, ಅದನ್ನ ಹಾಕ್ತಿದ್ದೀನಿ. ಎರಡು ಜೊತೆಗೆ ಬೇಯ್ತವೆ, ನೆನೆಸಿರೋ ಬೇಳೆಲ್ಲ ಬೇಗ ನೆನಿತಾವೆ ಅಂತ ಜೊತೆಗೆ ಒಗ್ಗರಣೆ ಹಾಕ್ತಿದ್ದೀನಿ. ಸಪ್ರೇಟ್ ಬೇಷ ಬೇಯಿಸೋ ಅವಶ್ಯಕತೆ ಇರಲ್ಲ, ಹಾಗಾಗಿ ಜೊತೆಗೆ ಒಗ್ಗರಣೆ ಕೊಟ್ಟು ಒಂದೆರಡು ನಿಮಿಷ ಕುದ್ರೆ ಬೇಂದರೆ ಸಾಕು, ಅದೇನು ಬೆಂದು ಬಿಡ್ತೈತಿ. ಹಾಗಾಗಿ ಹಾಗೆ ಒಗ್ಗರಣೆ ಹಾಕ್ತದೆ ಡೈರೆಕ್ಟಾಗಿ, ಬೇಯಿಸೋ ಅವಶ್ಯಕತೆ ಏನಿರಲ್ಲ. ಅದಕ್ಕೊಂದು ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಹಾಕಿ ಒಂದು ನಿಮಿಷ ನೀರು ಹಾಕಿ ಹತ್ತು ನಿಮಿಷ ಬೇಯ್ಸಕ್ಕೆ ಬಿಡಿರಿ. ಅದೇ ಹೀರೆಕಾಯಿ ನೀರು ಬಿಟ್ಕೊಂತೈತಿ, ಅದೇನು ಭಾಳ ನೀರು ಹಾಕೋ ಅವಶ್ಯಕತೆ ಇರಲ್ಲ.
ಒಂದು ಲೋಟದಷ್ಟು ನೀರು ಹಾಕಿ ಐದು ನಿಮಿಷ ಬೇಯ್ಸಕ್ಕೆ ಬಿಡ್ರಿ. ಆಮೇಲೆ ಸಾಂಬಾರು ಪುಡಿ, ಗುರಾಳ್ ಪುಡಿ, ಒಂಚೂರು ಒಣ ಕೊಬ್ಬರಿ ಇತ್ತು, ಅದನ್ನು ಅದ್ರಾಗೆ ಮಿಕ್ಸ್ ಮಾಡಿ ಹಾಕಿದ್ದೀನಿ ನಾನು. ನಿಮಗೆ ಆಪ್ಷನ್ ಬೇಕಾದರೆ ಒಣ ಕೊಬ್ಬರಿ ಹಾಕ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ಗುರಾಳ್ ಪುಡಿ ಹಾಕಿದ್ದೀನಿ ನಾನು, ಭಾಳ ಚೆನ್ನಾಗಿ ಆಕತಿ ಬೇಳೆ ಪಲ್ಯ ಹೀರೆಕಾಯಿ ಪಲ್ಯಕ್ಕೆ ಅಂತ ಹಾಕಿದ್ದೀನಿ. ಈಗ ಬಂದತ್ ನೋಡಿರಿ, ಚೆನ್ನಾಗಿ ಬೆಂದು ಭಾಳ ಚೆನ್ನಾಗಾಗೈತಿ. ಸಿಂಪಲ್ಲಾಗಿ ಮಾಡ್ಕೋಬೋದು ಹೀರೆಕಾಯಿ ಪಲ್ಯನ. ಚಪಾತಿ ಜೊತೆ, ರೊಟ್ಟಿ ಜೊತೆ ಕಾಂಬಿನೇಷನ್ ಭಾಳ ಚೆನ್ನಾಗಿರ್ತೈತಿ, ಸೂಪರಾಗಿರುತ್ತೆ ತಿನ್ನೋಕೆ ಮಾತ್ರ ಭಾಳ ಚೆನ್ನಾಗಿರ್ತೈತಿ. ಬರೀ ಹೀರೆಕಾಯಿ ಪಲ್ಯ ಎಣ್ಗಾಯಿ ಪಲ್ಯಗಿಂತೂ ಇದು ಚೆನ್ನಾಗಿರ್ತೈತಿ. ಇವತ್ತು ಶಾಪಿಂಗಿಗೆ ಹೋಗಿದ್ವಿ, ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಶಾಪಿಂಗ್ ಹೋಗಿದ್ವಿ. ಅಲ್ಲಿ ಸೀರೆ ಎಲ್ಲ ನೋಡೋಕ್ಕಂತ ಹೋಗಿದ್ವಿ, ತೊಗೊಳಕ್ಕೆ ಹಬ್ಬ ಇದೆ ಅಂತ. ಅದಕ್ಕೆ ಏನೇನು ಸೀರೆಗಳು, ಬನಾರಸ ಸೀರೆಗಳು ನೋಡೋಣ ಅಂತ ಹೋಗಿದ್ವಿ. ನೋಡಿರಿ, ಈ ಥರ ಕಲೆಕ್ಷನ್ ಇದೆ. ನಾನು ನಮ್ಮ ತಂಗಿಯರಿಬ್ಬರು ಹೋಗಿದ್ವಿ ಬನಾರಸನೇ ತೊಗೋಬೇಕು ಅಂತ. ನಾನಾ ಥರ ಸೀರೆಗಳು ಇದ್ದವು, ಕಾಟನ್ ಸೀರೆ, ಲಿನನ್ ಸೀರೆ, ಭಾಳ ವೆರೈಟಿ ವೆರೈಟಿ ಸೀರೆ ಇದ್ದವು ಆ ಶಾಪಲ್ಲಿ. ಭಾಳ ಚೆನ್ನಾಗೂ ತೋರಿಸಿದ್ರು ಅವರು. ಹಾಗಾಗಿ ಒಂದು ಎರಡು ಸೀರೆ ತೊಗೊಂಡು, ಎರಡು ಮೂರು ಸೀರೆ ತೊಗೊಂಡ್ವಿ. ಬನಾರಸ ಟೈಪೇ ಇವು, ಕಮ್ಮಿ ರೇಟ್ನವು, ಭಾಳ ರೇಟ್ನವು ಅಲ್ಲ. ಆದರೆ ಕ್ವಾಲಿಟಿ ಮಾತ್ರ ಭಾಳ ಚೆನ್ನಾಗಿದ್ದಾವೆ ಮಾತ್ರ. ಇದಕ್ಕೆ ಆಪೋಸಿಟ್ ಬ್ಲೌಸ್ ಬಂದಿದೆ ಅಂತ. ಹಾಗಾಗಿ ಈ ಥರದ್ದೊಂದು ಸೀರೆ ನೋಡಿದ್ವಿ, ಒಂದು ಈ ಥರದ ಒಂದೆರಡು ಭಾಳ ಚೆನ್ನಾಗಿದ್ದು ಸೀರೆಗಳು ಮಾತ್ರ ಸೂಪರ್ ಇದ್ದು. ಇದು ಸೀರೆ ಜಾಕೆಟು ಎರಡು ಮಿಕ್ಸ್ ಬರ್ತಾವಂತೆ ಈ ಥರ, ಅವು ಒಂಥರ ಚೆನ್ನಾಗಿದ್ದು ನೋಡಿರಿ. ಈ ಥರದ್ದೊಂದು ಸೀರೆ ನೋಡಿದ್ವಿ. ಇವಾಗೆಲ್ಲ ಭಾಳ ಚೆನ್ನಾಗಿ ತಗೊಂತಾರೆ ಭಾಳ ಜನ ಈ ಥರದವೆಲ್ಲ, ಚೆನ್ನಾಗೂ ಇರ್ತವೆ. ಹಾಗಾಗಿ ನಾವು ಒಂದು ಸರಿ ಟ್ರೈ ಮಾಡೋಣ ಅಂತ ನೋಡ್ತಾಯಿದ್ದೇವೆ. ಚೆನ್ನಾಗಿದೆ ಮಾತ್ರ, ಸೀರೆ ಮಾತ್ರ ಭಾಳ ಚೆನ್ನಾಗಿದಾವಲ್ಲಿ, ಒಂದೊಂದಕ್ಕಿಂತ ಒಂದು ಚೆನ್ನಾಗಿದ್ದು. ಹೆಣ್ಮಕ್ಳಿಗೆಲ್ಲ ಸೀರೆ ಬಟ್ಟೆ ಮೇಲೆ ಭಾಳ ಇದು ಪ್ರೀತಿ, ಹಾಗಾಗಿ ಬಟ್ಟೆಗಳ ಮೇಲೆ ಇನ್ವೆಸ್ಟ್ ಮಾಡೋದು. ರೆಡಿಮೇಡ್ ಬ್ಲೌಸ್ ಮಾತ್ರ ಭಾಳ ಚೆನ್ನಾಗಿದ್ದು ಸೀರೆ, ರೆಡಿಮೇಡ್ ಬ್ಲೌಸ್ ಮಾತ್ರ. ಅದನ್ನ ನಾವು ಯಾವ ತಿರಿ ಸೀರೆ ತಗೊಂಬಂದೀವಿ ಅಂತ ತೋರಿಸ್ತದೆ ನೋಡಿರಿ. ಇದು ಬನಾರಸನೇ, ಇದು ಆಪೋಸಿಟ್ ಬರ್ತದಲ್ಲ ಆ ಥರ ಡಬಲ್ ಕಲರು, ಹಸಿರು ಕಲರ್ ಬ್ಲೌಸ್ ಬರ್ತೈತಿ, ಭಾಳ ಚೆನ್ನಾಗೈತಿ ಇದು. ಮೆರೂನು ಗುಲಾಬಿ ಬರುತ್ತೆ, ಹಸಿರು ಬಾರ್ಡ್ರ್ ಬರುತ್ತೆ, ಬ್ಲೌಸ್ ಮಾತ್ರ ಗ್ರೀನೇ ಬರುತ್ತೆ, ಪಾಚಿ ಗ್ರೀನ್ ಥರ. ಹಾಗಾಗಿ ಭಾಳ ಚೆನ್ನಾಗಿದೆ. ಇನ್ನೊಂದು ಸೀರೆ ನೋಡಿರಿ, ಇದು ರೆಡ್ ಕಲರು, ಹಸಿರು ಬಾರ್ಡ್ರು, ಇದು ಮಾತ್ರ ಭಾಳ ಚೆನ್ನಾಗಿ ಬಂದೈತಿ, ಸ್ಮೂತಾಗಿ. ಭಾಳ ಕಲರು ಕಾಂಬಿನೇಷನ್ ರೆಡ್ ಕಲರಲ್ಲ, ಹಾಗಾಗಿ ಚೆನ್ನಾಗೂ ಬಂದೈತಿ ಇದು. ಬ್ಲೌಸು ಗ್ರೀನ್ ಬಂದಿದೆ, ಸೂಪರಾಗಿದೆ.
ಸೀರೆ ಮಾತ್ರ ಭಾಳ ಚೆನ್ನಾಗಿದೆ. ಒಂದೊಂದು ಸೀರೆ ಒಂದೊಂದು ಥರ ಇರ್ತವೆ, ಒಂದೊಂದು ಕಡೆ ಒಂದೊಂದು ರೇಟ್ ಇರ್ತವೆ. ದಾವಣಗೆರೆಯಲ್ಲಿ ಮಾತ್ರ ಒಂಚೂರು ಚೆನ್ನಾಗಿರ್ತವೆ ಅಂತ ನಾವು ಅಂದ್ಕೊಳ್ತೀವಿ. ನಿಮ್ಮ ಕಡೆ ಹೇಗಿರ್ತವಂತ ಒಂದ್ಸರಿ ಕಮೆಂಟ್ ಮಾಡಿರಿ. ಇದೊಂದು ಸೀರೆ ತಗೊಂಡ್ವಿ, ನೋಡಿದ್ವಲ್ಲ ಅಲ್ಲಿ, ಇದು ಭಾಳ ಇಷ್ಟ ಆಯಿತು ಅಂತ ಇದೊಂದು ಸೀರೆ ತಗೊಂಡ್ವಿ. ಕಲರು ಕಾಂಬಿನೇಷನ್ ಭಾಳ ಚೆನ್ನಾಗೈತಿ. ಗೋಲ್ಡ್ ದಡಿ ಥರ ಈ ಥರ ಬ್ಲೌಸ್ ಬಂದಿದೆ. ಅದು ಸಾದಾ, ಏನೂ ವರ್ಕ್ ಏನಿಲ್ಲ. ಇದು ಮುಸುಗು, ಅದಕ್ಕೆ ಇದಕ್ಕೆ ಮುಸುಗಿಗೆ ಗುಂಡು ಥರ ಕುಚ್ಚು ಬಂದೈತಿ. ಅದು ಮಾತ್ರ ಭಾಳ ಚೆನ್ನಾಗೈತಿ ಸೀರೆ ಮಾತ್ರ. ಒಂದಕ್ಕಿಂತ ಒಂದು ಚೆನ್ನಾಗೇ ಇದಾವೆ ಸೀರೆ ಮಾತ್ರ. ನಿಮಗೆ ಯಾವ್ದು ಇಷ್ಟ ಆಗೈತಿ ಅಂತ ಕಮೆಂಟ್ ಮಾಡಿರಿ. ಭಾಳ ರೇಟ್ನವು ಅಲ್ಲವು, ಮೀಡಿಯಮ್ ರೇಟ್ನವೇ ತೊಗೊಂಡಿರೋದು. ಇದು ಸಿಂಪಲ್ಲಾಗಿರೋ ಸೀರೆ, ಸಿಂಪಲ್ಲಾಗಿ ಭಾಳ ಚೆನ್ನಾಗಿ ಬರುತ್ತೆ ಸೀರೆ ಮಾತ್ರ. ಕೆಳಗೆ ಸ್ವಲ್ಪ ಸ್ಟೋನ್ ವರ್ಕ್ ಬಂದವು. ಸಿಂಪಲ್ಲಾಗಿ ಮೆತ್ತಗೆ ಇರುತ್ತೆ, ಭಾಳ ರೇಟಿಂದು ಅಲ್ಲ ಇದು. ಮೆತ್ತಗೆ ಸ್ಮೂತಾಗಿ ಭಾಳ ಚೆನ್ನಾಗೈತಿ ಇದು ಮಾತ್ರ. ಸಿಂಪಲ್ ವೇರು, ದೇವಸ್ಥಾನಕ್ಕೆ ಹೋಗೋಕ್ಕೆ ಆ ಥರ ಎಲ್ಲ ಭಾಳ ಚೆನ್ನಾಗಾಗುತ್ತೆ. ಇದು ವರ್ಕು ಎಂಬ್ರಾಯ್ಡ್ ವರ್ಕು ಡಿಸೈನಿಂದು ಅಂತಾರಲ್ಲ ಆ ಥರ ಸಿಂಪಲ್ಲಾಗಿ ಸ್ಮೂತಾಗಿರುತ್ತೆ. ದಡಿ ಮಾತ್ರ ಇದ್ರ ಎಲೆ ಮಾಟ್ಲು ಥರ ಬರುತ್ತೆ, ಶಂಕು ಮಾಟ್ಲು, ಎಲೆ ಮಾಟ್ಲು ಶಂಕು ಮಾಟ್ಲು ಥರ. ಇದೊಂದು ಡ್ರೆಸ್ಸು ನನ್ನ ಮಗಳಿಗೆ ಅಂತ ತಗೊಂಡಿದ್ದಿದ್ದು, ಚೆನ್ನಾಗೈತಿ ಅಂತ ನನಗಿಷ್ಟ ಆಯಿತು ಅಂತ ತಗೊಂಡೆ. ಆಕೆಗೆ ಬೇಕಾಗುತ್ತೆ, ಮಕ್ಕಳಿಗೆ ಎಷ್ಟಿದ್ರೂ ಸಾಲದು ಮಕ್ ಬಟ್ಟೆ, ಹಾಗಾಗಿ ತೊಗೊಂಡಿದ್ದು. ನೋಡಿರಿ, ನಿಮಗೆ ಸೀರೆ ಯಾವ್ಯಾವ ಇಷ್ಟ ಆಗಿದಾವೋ ಕಮೆಂಟ್ ಮಾಡಿರಿ, ಹೇಗೈತಿ ಅಂತ, ಏನೇನು ರೇಟ್ ಇರ್ಬೋದು ಅಂತಲೂ ಕಮೆಂಟ್ ಮಾಡಿರಿ. ಸೂಪರಾಗಿರುತ್ತೆ.